ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನಾನು ಅಕ್ಕಿ ಹಿಟ್ಟು ಬಳಸ್ಕೊಂಡು ಅಕ್ಕಿ ಶಾವಿಗೆ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದು ಬ್ರೇಕ್ಫಾಸ್ಟ್ಗೆ, ಡಿನ್ನರ್ಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದನ್ನು ಇಡಿಯಪ್ಪಮ್ ಅಂತಲೂ ಹೇಳ್ತಾರೆ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೇನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೀವು ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ಫಸ್ಟ್ ನಾನು ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು 4 ಕಪ್ಪು ನೀರು ಹಾಕ್ಕೊತಾ ಇದ್ದೀನಿ. ಪಿಂಚ್ ಆಫ್ ಸಾಲ್ಟು ಮತ್ತು 1 ಸ್ಪೂನ್ ತುಪ್ಪ ಹಾಕಿ ಕುದಿ ಬಂದಮೇಲೆ 1.75 ಕಪ್ಪು ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಗಂಟಿಲ್ದಿರ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಸ್ಟವ್ ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದೆರಡು ನಿಮಿಷ ಹಂಗೆ ಬಿಡಬೇಕು. ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಸಿಮ್ಮಲ್ಲೇ ಇಟ್ಟು ಬೇಯಿಸ್ಕೊಬೇಕು. ಅದು ಬೇಯಿಸ್ಕೊಂಡಾದಮೇಲೆ ಒಂದು ತಟ್ಟೆಗೆ ಸ್ವಲ್ಪ ಬಿಸಿ ಎಲ್ಲ ಆರಾದಮೇಲೆ, ಸ್ವಲ್ಪ ಬಿಸಿನೇ ಇರಬೇಕು, ತಣ್ಣಗೂ ಆಗಬಾರ್ದು. ಬಿಸಿ ಇದ್ಮೇಲೆ ಸ್ವಲ್ಪ ಚೆನ್ನಾಗಿ ನಾದ್ಕೊಬೇಕು ಕೈಯಲ್ಲಿ. ಕೈಗೆ ಏನಾದ್ರು ತುಂಬ ಬಿಸಿ ಅನಿಸಿದ್ರೆ ಸ್ವಲ್ಪ ತಣ್ಣೀರಲ್ಲಿ ಅವಾಗವಾಗ ಕೈ ನಾದ್ಕೊಂಡು ಈ ಥರ ಚೆನ್ನಾಗಿ ಇಸ್ಕೊಬೇಕು. ಈ ಥರ ಮಿಕ್ಸ್ ಮಾಡಿ ಬಾಲ್ ಥರ ಮಾಡಿ ಈ ಥರ ಶೇಪ್ಸ್ ಮಾಡಿ ಒಂದು ಹಾಟ್ ಬಾಕ್ಸಲ್ಲಿ ಬಿಸಿಯಾಗೆ ಎತ್ತಿಟ್ಕೋಬೇಕು. ತಣ್ಣಗಾಗಕ್ಕೆ ಬಿಡಬಾರ್ದು ಅದನ್ನು. ಇವಾಗ ಅಮೆಝನ್ನು, ಫ್ಲಿಪ್ಕಾರ್ಟು, ಮೀಶೋದಲ್ಲೆಲ್ಲ ಈ ಥರ ಪ್ರಾಡಕ್ಟ್ ಬಂದಿದೆ, ಸ್ಟೀಮರ್ ಅಂತ. ಇಡಿಯಪ್ಪಮ್ ಸ್ಟ್ಯಾಂಡ್ ಅಂತೇಳಿದ್ರೆ ಬರುತ್ತೆ. ನಾನು ಇದನ್ನು ತಗೊಂಡು ಒಂದು 4-5 ವರ್ಷ ಆಯ್ತೇನೋ. ನಾನು ವಾರಕ್ಕೊಂದು 2 ಸರಿ ಆದರೂ ಈ ಥರ ಮಾಡ್ಕೊತಾ ಇರ್ತೀನಿ. ಡಿನ್ನರ್ಗೆ, ಬ್ರೇಕ್ಫಾಸ್ಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬೇಗ ಡೈಜೆಷನ್ ಕೂಡ ಆಗುತ್ತಲ್ವ, ಅದಕ್ಕೆ ಈ ಥರ ನೈಟಲ್ಲಿ ಮಾಡಿಕೊಂಡ್ರೆ, ಬ್ರೇಕ್ಫಾಸ್ಟ್ಗೆಲ್ಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಬಂದು ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ಚಟ್ನಿ, ಸಾಂಬಾರು, ಯಾವುದಕ್ಕಾದ್ರು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಚಿಕನ್ ಸಾಂಬಾರು, ಮಟನ್ ಸಾಂಬಾರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಇಟ್ಕೊಂಡು ಕುಕ್ಕರ್ಗೆ ಆ ಸ್ಟ್ಯಾಂಡು ಮುಳುಗೋದಕ್ಕಿಂತ ನೀರು ಕಮ್ಮಿ ಹಾಕ್ಕೋಬೇಕು. ಸ್ಟ್ಯಾಂಡ್ ಮೇಲೆ ಬರಬಾರ್ದು ನೀರು. ಕುಕ್ಕರಲ್ಲಾದರೂ ಆಗಲಿ, ಇಡ್ಲಿ ಪಾತ್ರೆ ಇರುತ್ತಲ್ವ ಅದರಲ್ಲಾದರೂ ಹಾಕಿ ಒಂದು 6 ನಿಮಿಷ, ಕರೆಕ್ಟಾಗಿ 6 ನಿಮಿಷ ಟೈಮರ್ ನೋಡ್ಕೊಂಬಿಡಿ. 6 ನಿಮಿಷಕ್ಕೆ ಕರೆಕ್ಟಾಗಿ ರೆಡಿಯಾಗಿರುತ್ತೆ ಇದು. 6 ನಿಮಿಷ ಇಟ್ಟಾದಮೇಲೆ ಎತ್ಬಿಟ್ಟು ಸರ್ವ್ ಮಾಡ್ಕೊಂಡು ತಿನ್ಬೋದು ನಾವು. ನೋಡಿ, ಈ ಥರ ಕುಕ್ಕರ್ ಸ್ಟ್ಯಾಂಡಲ್ಲಿ ಇಟ್ಕೊಂಡು 6 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೀವು ಟ್ರೈ ಮಾಡಿ, ನಿಮ್ಮ ಮನೆಯವ್ರಿಗೆ ಇಷ್ಟ ಆಗ್ಬೋದು. ನೀವು ಟ್ರೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಇದು ರಾಗಿಯಲ್ಲಿ ಕೂಡ ಮಾಡ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ರಾಗಿಯಲ್ಲಿ ಹೆಂಗೆ ಮಾಡೋದಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಮಾಡಿ.